ಈ ಊರಿಗೆ ಇವಾಲದ ಮರವೋ, ಈ ಊರಿಗೆ ಇವ ದುರ್ಗದ ಹುಲಿಯೋ. ಕೋಟಿ ಮಾತು ಕೊಟ್ಟರೆ ನಡೆಸಿಕೊಡುವುದು ಇವನ ಜೈಮಾನ. ಹತ್ತೂರಲ್ಲಿ
ಶೇಷ. ಆದಿಶೇಷ. ಆದಿ ಎಂದರೆ ದೇವರು, ಶೇಷ ಎಂದರೆ ನರನಾಗರ ಹಾವು. ಈ ಊರಿನಲ್ಲಿ ಯಾರಾದರೂ ಈ ದೇವರ ಹಾವನ್ನು ಎದುರು ಹಾಕಿಕೊಂಡಿದ್ದೇ ಆದ ಎಡೆ ಎತ್ತಿದ ಗಡ ಸರ್ಪದ ಕೈಯಿಂದ ತಪ್ಪಿಸಿಕೊಂಡು ಹೋಗಿ ಆ ಕುಕ್ಕೆ ಸುಬ್ರಹ್ಮಣ್ಯನ ಎದುರು ಅಡ್ಡ ಬಿದ್ದು ಹೊರಳಾಡಿ ಕ್ಷಣ ಮಾತ್ರದಲ್ಲಿ ರಕ್ತ ಕಾರಿ ಸಾಯುವುದು ಖಂಡಿತ ಈ ಊರಿನಲ್ಲಿರುವ ಮೂರ್ಖ ಜನ. ಅಷ್ಟೇ ಯಾಕೆ, ಜೀವಂತವಿದ್ದರೂ ಸತ್ತ ಹಾಗೆ ಬದುಕುತ್ತಿದ್ದಾರಲ್ಲ ಈ ನಮ್ಮ ಭಾರತ ದೇಶದ ಪ್ರಜೆಗಳು. ಇದೇ ಸತ್ತ ಪ್ರಜೆಗಳ ಮಧ್ಯೆ ಒಂದಲ್ಲ ಎರಡಲ್ಲ, ಸತತ 6 ಬಾರಿ MLA ಆಗಿ ಪಟ್ಟ ಗಿಟ್ಟಿಸಿಕೊಂಡಿರುವ ಈ ಆದಿಶೇಷನ ಹೆಸರು ಕೇಳಿದರೆ ಸಾಕು, ಇಡೀ ಸರ್ಕಾರವೇ ಗಡಗಡನೆ ನಡುಗಿ ಹೋಗುತ್ತದೆ. ಅಂಥದ್ರಲ್ಲಿ ಎಕ್ಕತ್ತಿದ ಒಳವಿಕಾರಿ ನನ್ನ ಮಗ ಶಿವ ಆಸ್ಪತ್ರೆ ಕಟ್ಟಿಸಲು ಜಾಗ ಕೊಡುವುದಿಲ್ಲವೆಂದು ಹೇಳಿ ಕಳಿಸಿದ್ದಾನಲ್ಲ, ಅವನಿಗಿನ್ನೆಷ್ಟು ಸೊಕ್ಕಿರಬೇಕು.
ಶಿವ್ಯಾ, ನೋಡ್ತಾ ಇರು, ಇದೇ ನನ್ನ ರಾಜಕೀಯ ಕುತಂತ್ರದಿಂದ ಆ ನಿನ್ನ ಜಮೀನನ್ನು ಖರೀದಿ ಮಾಡಿ ಅದೇ ನಿನ್ನ ಜಮೀನಿನಲ್ಲಿ ನಾನು ಆಸ್ಪತ್ರೆ ಕಟ್ಟಿಸದಿದ್ದರೆ ಶರವೇಗದ ಸರದಾರ, ರಾಜಕೀಯದ ರಾವಣ ಆದಿಶೇಷನೇ ಅಲ್ಲ ಒಂದು ತಿಳಿದುಕೋ ಮಗನೇ.
ದನ್ಯಾರ ದನ್ಯಾರ,
ಯಾಕೆ ಕುಟ್ಟಪ್ಪ, ಏನಾಯ್ತು?
ಇನ್ನೇನಾಕತ್ರಿ ದನಿ? ನಿಮ್ಮ್ಯಾ ಕಂಪ್ಲೇಂಟ್ ಕೊಟ್ಟ ಆ ಮಂಗ್ಯಾನ ಮಗನ್ನ ಒತ್ತ ಹೇಳ್ಕೊಂಡ್ ಬಂದೆ ನೋಡ್ರಿ.
ಶಬ್ಬಾಷ್ ಕಟ್ಟಪ್ಪ, ಶಬ್ಬಾಷ್, ತುಂಬಾ ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯಾ.
ಯಪ್ಪ ದನಿ, ನಿಮ್ಗೆ ಎಷ್ಟು ಸಲ ಹೇಳ್ಬೇಕಂತೇನೆ, ನಾ ಕಟ್ಟಪ್ಪ ಅಲ್ರಿ ಕುಟ್ಟಪ್ಪ ಕುಟ್ಟಪ್ಪ ಅಂತ. ಆ ಬಾಹುಬಲಿ ಯಾರ ಮನ್ಯಾಗಿರವ ಕಟ್ಟಪ್ಪ, ಈ MLA ಮನ್ಯಾಗಿರವ ಕುಟ್ಟಪ್ಪ ರೇ ದನಿ ಕುಟ್ಟಪ್ಪ.
ಲೇ ಕುಟ್ಟಪ್ಪ, ಸಾಕು, ಬಾಯಿ ಮುಚ್ಚು. ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರುವ ನಾಯಿಯನ್ನು ಒದ್ದು ಎಳೆ ತರುವುದನ್ನು ಬಿಟ್ಟು ಈಗ ನನ್ನೆದುರಿಗೆ ಬಂದು ಬಾಹುಬಲಿ ಹರಿಕತೆ ಹೇಳುತ್ತಿರುವೆಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಯಪ್ಪ ದನ್ಯಾರ, ರಾತ್ರಿ ಎಲ್ಲ ನಿದ್ದಿಲ್ಲದ ಬುದ್ಧಿ ಕಲ್ತ ಈ ಕುಟ್ನಳ್ಳಿಯ ಕುಟ್ಟಪ್ಪಗ ಅಷ್ಟೂ ಗೊತ್ತಾಗುದಿಲ್ಲ ಅಂತ ಮಾಡ್ರಿ ಏನ್ರಿ ದನಿ? ಈಗ ತೋರಿಸ್ತಾನೆ ನೋಡ್ರಿ ಈ ಕುಟ್ನಪ್ಪನ ತಲಿನ. ಲೇ ಯಾರಲ್ಲೇ ಎಳ್ಕೊಂಬರ್ಲಿ ಆ ಮಗನ.
ಏನಂತ ತೋರಿಸ್ಕೊಟ್ಟಪ್ಪ?
ನಮಸ್ಕಾರ ದನಿ.
ಥೂ, ಬೆಂಕಿ ಹಚ್ಚಲೇ ಈ ನಿನ್ನ ಹಾಳು ನಮಸ್ಕಾರ. ಏನು ಇಡೀ ಸರ್ಕಾರಕ್ಕೆ ಸವಾಲು ಹಾಕಿ ಕರ್ನಾಟಕವನ್ನೇ ಗಡಗಡ ನಡಗಿಸಬಲ್ಲ ಈ MLA ಆದಿಶೇಷನ ಮೇಲೆ ಕಂಪ್ಲೇಂಟ್ ಕೊಡುವಷ್ಟು ಸೊಕ್ಕು ಬಂದಿತ್ತೆನಲೇ ಬೀದಿ ನಾಯಿ.
ಕಾರ್ಕುನ್ರೆ, ನಾನು ಸಾಹುಕಾರನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪೆ, ಆದರೆ ಸಾಹುಕಾರ ಮಾಡಿದ್ದು ತಪ್ಪಲ್ಲೇನ್ರಿ?
ಲೇ ಬಡಕುಣ್ಣಿಯೇ, ಅಂತಹ ತಪ್ಪು ನಾನೇನು ಮಾಡಿದ್ದಲ್ಲೇ?
ಸಾಕು ನಿಲ್ಲಿಸಿ ಸಾಹುಕಾರೇ, ಸಾಕು ನಿಲ್ಲಿಸಿ. ನೀವು ಮಾಡಾಕೋದ್ರು ಇನ್ನೇನು ಉಳ್ಕೊಂಡೈತಿ? ಇಡೀ ದೇಶನ ಹಾಳಾದ ಕೊರೋನಾ ಹೊಡೆತಕ್ಕೆ ಸಿಕ್ಕು ನುಚ್ಚು ನೂರಾಗಿ ಹೋಗೈತಿ. ದಿನ ಬೆಳಗಾದ್ರೆ ರಾಶಿ ರಾಶಿ ಹಣ ಉರುಳಿ ಬೀಳೋದು ನೋಡಿದ್ರ ಇಡೀ ನಮ್ಮ ದೇಶನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಕುಂತೈತಿ.
ಲೇ ತಮ್ಮ, ಇಷ್ಟು ಮಠ ಏನ್ ಮಾತಾಡಿಲ್ಲ ತಮ್ಮ, ಏನ್ ಮಾತಾಡಿದಿ? ಇಷ್ಟು ಮಠ ನೀ ಹೇಳಿದ ಕತಿ ಕೇಳೆ ಹೊಟ್ಯಾಗ ಸಂಕಟ ಬಿತ್ ನೋಡ್ತಮ್ಮ, ಕಳ್ಳ ಕಿವುಚಿ ಬಂದಂಗ ಆತ.
ಕುಟ್ಟಪ್ಪ, ಸಾಕು, ಬಾಯಿ ಮುಚ್ಚು. ಆ ಕರುಣ ಹೊಡೆತಕ್ಕೆ ಸಿಕ್ಕಿ ಹಾಕಿಕೊಂಡು ಎಷ್ಟೋ ಜನರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಹಾಗಂತ ನಾವು ಅವರ ಜೊತೆ ಸಾಯಲಿಕ್ಕೆ ಬರುತ್ತಾ? No, never. ಸತ್ತೋರ್ ಬೆಸ್ಟು, ಎದ್ದೋರ್ ನೆಕ್ಸ್ಟ್, ಸುಮ್ಮನೆ ರಾಜಕೀಯ ಮಾಡ್ತಾ ಇರೋದೇ. ಹನುಮ, ಈಗ ಒಳ್ಳೆಯ ಮಾತಿನಿಂದ ಕೊಟ್ಟಿರುವ ಕಂಪ್ಲೇಂಟ್ ಅನ್ನು ಹಿಂದಕ್ಕೆ ತೆಗೆದುಕೊಂಡರೆ ಮಾತ್ರ ಭೂಮಿಯ ಮೇಲೆ ಬದುಕುತ್ತೀಯ, ಇಲ್ಲವಾದರೆ.
ನಿಲ್ಲಣ್ಣ, ನೀನು ಈ ತಿರುಕನನ್ನು ಒಂದೇ ಏಟಿಗೆ ಮುಗಿಸಿದರೆ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆಂದು ತಿಳಿದುಕೊಂಡಿರುವೆಯಾ? ಅದು ಎಂದಿಗೂ ಸಾಧ್ಯವಿಲ್ಲಣ್ಣ. ಏಕೆಂದರೆ ಇವನಿಗೆ ಕಂಪ್ಲೇಂಟ್ ಕೊಡಲು ಸಾಥು ನೀಡಿದವನು ಈ ಊರಲ್ಲಿ ಬೇರೆ ಯಾರು ಅಲ್ಲ, ನಮಗೆ ಆಸ್ಪತ್ರೆ ಕಟ್ಟಲಿಕ್ಕೆ ಜಮೀನು ಕೊಡುವುದಿಲ್ಲೆಂದು ಸತಾಯಿಸುತ್ತಿದ್ದಾನಲ್ಲ ಆ ಹಲ್ಕಟ್ ಸುಳೆ ಮಗ ಶಿವ್ಯಾನ ತಮ್ಮ ವಿಷ್ಣು.
ಏನು? ಶಿವಣ್ಣನ ತಮ್ಮ ವಿಷ್ಣುನ? ಯಾರವನು? ಎಲ್ಲಿದ್ದಾನೆ?
ದೇವರಲ್ಲಿ ಅವನೊಂದು ಇಂದ್ರನ ಜಾತಕ, ರಾಜ್ಯದಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ, ಮನುಷ್ಯರಲ್ಲಿ ಬಿಲ್ ಗೇಟ್ಸ್ ಎಂಬ ಜಾತಕ. ಅವನು ಹಾಳಾಗಿ ಇರುವುದಿಲ್ಲ, ಇಡೀ ರಾಜ್ಯವನ್ನೇ ಆಳುತ್ತಾನೆ.
ಅಲಗ
ಹೇಳಣ್ಣ.
ಬಿಟ್ಟರೆ ಇವನು ಸಿಕ್ಕಾಪಟ್ಟೆ ಮಾತನಾಡುತ್ತಾನೆ. ಮೊದಲು ಕತ್ತರಿಸಿ ಹಾಕು ಈ ಕಂತ್ರಿ ನಾಯಿಯನ್ನು.
ಅಣ್ಣ, ನಮಗೆ ವೈರಿಯಾಗಿರುವ ವಿಷ್ಣುವನ್ನು ಹೊಗಳುವ ಈ ನೇಯತ್ತಿನ ನಾಯಿ ನಿಮ್ಮ ಕಣ್ಣ ಮುಂದೆ ಹೇಗೆ ಸಾಯುತ್ತದೆ ನೋಡಣ್ಣ.
ಗಡ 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 ಗುಡು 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 ಗುಡು.
ಅಣ್ಣ, ಆ ವಿಷ್ಣು ಬಂದ ಅಂತ ಕಾಣಿಸುತ್ತದೆ. ಲೇ ಮಗನೇ, ಮುಂದೆ ಸಮಯ ಸಿಕ್ಕಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಈಗ ಹೊರಟು ಹೋಗು ಇಲ್ಲಿಂದ.
ಗಡ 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 ಗುಡು ಗುಡು.
ಹನುಮ, ನಿನ್ ಮನೆಗೆ ಹೋಗು.
ಅದು
ಹನುಮ, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನಡೆ ಮನೆಗೆ.
ಆಯ್ತಣ್ಣ, ಹೋಗುತ್ತೇನೆ.
ಕಾರ್ಕೊಂಡ್ರೆ, ನೀವು ಹೇಳಿದ ಹಾಗೆ ಈ ವಿಷ್ಣು ವಿಜಯರನ್ನು ಕರೆದುಕೊಂಡು ಬಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿಕೊಳ್ಳಿ.
ನಮಸ್ಕಾರ ಮಾಡ್ತೀನಿ ಹಾಲಿ ಶಾಸಕರಿಗೆ.
ನಮಸ್ಕಾರ ವಿಷ್ಣು, ನಮಸ್ಕಾರ. ನಾನು ಕೂಡ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ನಾನು ಹೇಳಿದ ತಕ್ಷಣ ಅದಕ್ಕೆ ಬೆಲೆ ಕೊಟ್ಟು ನೀವಿಬ್ಬರು ಅಣ್ಣ ತಮ್ಮಂದಿರು ಬಂದಿದ್ದರಲ್ಲ, ನನಗೀಗ ತುಂಬಾ ಸಂತೋಷವಾಗುತ್ತಿದೆ.
ಹೇಳ್ರಿ ದನಿ, ನಮ್ಮನ್ನೆಲ್ಲ ಇಲ್ಲಿಯ ತನಕ ಕರೆಸಿದ ಕಾರಣ?
ವಿಷ್ಣು, ಕಾರಣವಿಲ್ಲದೆ ನಾವು ಯಾರನ್ನು ಕೂಡ ಇಲ್ಲಿ ತನಕ ಕರೆಸೋದಿಲ್ಲ. ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಜೊತೆ ಮಾತನಾಡುವುದಿದೆ, ಅದಕ್ಕೋಸ್ಕರನೇ ನಿಮ್ಮಿಬ್ಬರನ್ನು ಇಲ್ಲಿ ತನಕ ಕರೆಸಿಕೊಂಡಿದ್ದು.
ಅದಕ್ಕೋಸ್ಕರ ತಾನೇ ನಾವು ಇಲ್ಲಿವರೆಗೆ ಬಂದದ್ದು.
ಸಲಗ, ನಿನಗದೆಷ್ಟು ಸಲ ಹೇಳಿದ್ದೇನೆ, ನಾನು ಮಾತನಾಡುತ್ತಿರುವಾಗ ಮಧ್ಯದಲ್ಲಿ ಪ್ರವೇಶಿಸಬೇಡ ಅಂತ. ಅದನ್ನೆಲ್ಲ ನಾನು ಮಾತನಾಡುತ್ತೇನೆ, ನೀನು ಸ್ವಲ್ಪ ಸುಮ್ಮನಿರು. ಹಾ ವಿಷ್ಣು, ಸುತ್ತಿ ಬಳಸಿ ಮಾತನಾಡಿ ನನಗೆ ಅಭ್ಯಾಸವಿಲ್ಲ, ನೇರವಾಗಿ ವಿಷಯಕ್ಕೆ ಬಂದು ಬಿಡುತ್ತೇನೆ.
ಹೇಳ್ರಿ ಇದನಿ, ಅದೇನು ವಿಷಯ ಅಂತ ಹೇಳಿ.
ಹಾ ನೋಡಿ ವಿಷ್ಣು, ಈ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಬಡಜನರಿಗಾಗಿ ಒಂದು ಹೈಟೆಕ್ ಆಸ್ಪತ್ರೆ ಕಟ್ಟಿಸಬೇಕೆಂದು ತೀರ್ಮಾನ ಮಾಡಿದ್ದೇನೆ. ಅದಕ್ಕಾಗಿ ನಮ್ಮ ಜಮೀನಿನಲ್ಲಿ ಜಾಗ ಕಡಿಮೆ ಬೀಳುವುದರಿಂದ ನಿಮ್ಮ ಜಮೀನಿನಲ್ಲಿ ಸ್ವಲ್ಪ ಜಾಗ ಕೊಟ್ಟರೆ ತುಂಬಾ ಅನುಕೂಲವಾಗುತ್ತದೆ ಎಂದೇ ಭಾವಿಸಿದ್ದೇನೆ. ಇದಕ್ಕೆ ನೀವೇನಂತೀರ?
ಹಂಗಂತ ನಿನ್ನೇನ್ ಪುಗ್ಸೆಟ್ಟಿ ಕೊಡಂತ ಕೇಳಕತ್ತಿಲ್ಲ ತಮ್ಮ. ಅದಕ್ಕೆ ತಕ್ಕಂಗ ದುಡ್ಡು ಕೊಡ್ತೇವೆ. ದುಡ್ಡ ನಾವು ಕೊಡೋ ದುಡ್ಡು ತಗೊಂಡ ರಾಜ ರಾಜ ಮೆರೆಯೋದಂಗ್ ಬಿಟ್ಟ ಅದ ಮೂರಕ ಮಣಿ ಹರಕಂಗ್ಯಾಗ ಬಿದ್ದು ಹೊಳ್ಳಾಡ್ತೀವಿ ಅಂತೀರಲ್ಲ, ಏನ್ ಹೇಳ್ಬೇಕು ನಿಮ್ ಬುದ್ಧಿಗೆ?
ನಿಜ ನಿಜ ಕರ್ಕೊಂಡ್ರೆ ನೀವು ಹೇಳುವ ಮಾತು 100ಕ್ಕೆ 100 ಸತ್ಯವಿದೆ. ನಾವು ಕೂಡ ಈ ಭೂಮಿ ತಾಯಿಯನ್ನು ನಂಬಿಕೊಂಡು ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ದೇವೆ, ಆದರೆ ಏನು ಪ್ರಯೋಜನವಾಗಿಲ್ಲ. ಅದಕ್ಕೋಸ್ಕರ ನಾವು ಮೂರು ಜನ ಅಣ್ಣ ತಮ್ಮಂದಿರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಹೌದು, ನಿಮಗೆ ನಮ್ಮ ಜಮೀನನ್ನು ಕೊಟ್ಟು ಅದೇ ಬಂದ ದುಡ್ಡಿನಿಂದ ಸುಮಾರು ಆಕಳುಗಳನ್ನು ಖರೀದಿ ಮಾಡಿ ಅವಕ್ಕೆ ದೊಡ್ಡ ಫಾರ್ಮನ್ನು ಕಟ್ಟಿಸಿ ಹೈನುಗಾರಿಕೆ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ನೀವು ದುಡ್ಡು ಕೊಡುವುದಕ್ಕೆ ಒಪ್ಪಿಕೊಂಡರೆ ನಾವು ನಮ್ಮ ಜಮೀನನ್ನು ಕೊಡುವುದಕ್ಕೆ ರೆಡಿಯಾಗಿ ಬಂದಿದ್ದೇವೆ.
ಶಾಬಾಷ್ ವಿಷ್ಣು, ಶಾಬಾಷ್. ಈಗಲಾದರೂ ಅರ್ಥವಾಯ್ತಲ್ಲ ನಿನಗೆ ಈ ದುಡ್ಡಿನ ದೊಡ್ಡ ಪರಮಹಿಮೆ ಎಂತದಿದೆ ಅಂತ. ಎಂತ ಕ್ರಾಂತಿಕಾರಿಯಾದರೂ ದುಡ್ಡಿನ ಮುಂದೆ ತಲೆ ಬಾಗ್ಲೇಬೇಕು. ಒಟ್ಟಿನಲ್ಲಿ ನಿಮ್ಮ ಜಮೀನನ್ನು ಕೊಡೋದಕ್ಕೆ ಒಪ್ಪಿಕೊಂಡಿದ್ದೀರಲ್ಲ, ನಮಗಷ್ಟೇ ಸಾಕು.
ಹೋಗಲಿ ಬಿಡು ಸಲಗ, ನೀನೇಕೆ ಇವರ ಜೊತೆ ಈ ರೀತಿ ಮಾತನಾಡುತ್ತಿರುವಿ? ಅವರು ಕೂಡ ನಮ್ಮ ಹಾಗೆ ಸ್ವಲ್ಪ ದಿನ ಶ್ರೀಮಂತಿಕೆಯನ್ನು ಅನುಭವಿಸಿ ಸಾಯಲಿ. ಆವಾಗ ಅವರಿಗೆ ತಾನಾಗಿಯೇ ತೆರೆಯುತ್ತದೆ ಆ ಸ್ವರ್ಗದ ಬಾಗಿಲು. ವಿಷ್ಣು, ನಮಗೀಗ ತುಂಬಾ ಸಂತೋಷವಾಗುತ್ತಿದೆ. ಎಷ್ಟೋ ದಿನಗಳಿಂದ ಕಟ್ಟಿಕೊಂಡಿರುವ ಕನಸು ಇಂದು ನೆನಸಾಗುವ ಕಾಲ ಹತ್ತಿರ ಬಂದಂತಾಯಿತು. ಹಾ ವಿಷ್ಣು, ನಿನಗದೆಷ್ಟು ಹಣ ಬೇಕು ಕೇಳು, ಬಾಯಿ ಬಿಟ್ಟು ಕೇಳು, ಅದನ್ನು ನಾನು ಕೊಡುತ್ತೇನೆ.
ಅದು ಅದು
ಅದು ಎಷ್ಟು ಅಂತ ನೀವೇ ಬಾಯ್ ಬಿಟ್ಟು ಹೇಳಿಬಿಡಿ.
ಓಹೋ, ಹಣ ಎಂದರೆ ಅಷ್ಟೊಂದು ಭಯನಾ? ಹಾಗಾದರೆ ನಾನೇ ಹೇಳುತ್ತೇನೆ ಕುಟಪ್ಪ, ಒಳಗೆ ಸುಟ್ಕೇಸಿಟ್ಟಿದ್ದೇನೆ, ಅದನ್ನು ತೆಗೆದುಕೊಂಡು ಬಾ.
ಆಯ್ತ್ರ ತಾನೇ, ತರ್ತೇನೆ ತಡ್ರಿ.
ನೋಡು ವಿಷ್ಣು, ಇಲ್ಲಿಗೆ ನಮ್ಮ ನಿಮ್ಮ ವ್ಯವಹಾರ ಮುಗಿತೆಂದು ಭಾವಿಸಬೇಡಿ. ನಿಮಗೆ ಮುಂದೆ ಏನಾದರೂ ಹಣದ ಅಡಚಣೆ ಬಂದರೆ ಯಾವುದೇ ಸಂಕೋಚವಿಲ್ಲದೆ ನೀವು ನಮ್ಮ ಕೋಟೆಗೆ ಬರಬಹುದು. ಈ ಕೋಟೆಯ ಬಾಗಿಲು ಸದಾಕಾಲ ತೆರೆದೇ ಇರುತ್ತದೆ. ಓಕೆ?
ತಾನೇ ತಗೋರಿ ಸೂಟ್ ಕೇಸ್.
ಹಾ, ಇರು ಕುಟಪ್ಪ. ನೋಡ್ ವಿಷ್ಣು, ನಿಮ್ಮ 2 ಎಕರೆ ಜಮೀನಿಗೆ 2 ಕೋಟಿ ರೂಪಾಯಿ ಬೆಲೆ ಕಟ್ಟಿದ್ದೇನೆ. ನಾಳೆ ನೀವು ಮಾಡಬೇಕಾಗಿದ್ದು ಇಷ್ಟೇ ಕೆಲಸ. ನಾಳೆ ಅಣ್ಣ ತಮ್ಮಂದಿರು ಸಬ್ ರಿಜಿಸ್ಟರ್ ಆಫೀಸ್ಗೆ ಬಂದು ಸಹಿ ಮಾಡಿಬಿಟ್ರೆ ಸಾಕು. ಕುಟಪ್ಪ, ಕೊಡೋರಿಗೆ ಈ ಸುಟ್ಕೇಸನ್ನು.
ಆಯ್ತ್ರ ತಾನೇ, ಕೊಡ್ತೇನ್ರಿ. ತಮ್ಮ, ಇದ್ರಾಗ ಬರೋಬ್ಬರಿ 2 ಕೋಟಿ ಅದಾವ. ಚಂದಾಗ ಹೆನಿಷೆ ತಗೊಂಡ ಇಟ್ಕೊಂಡ ಹೋಗ್ರಿ.
ಹಾ ಹಾ, ಒಂದ್ ನಿಮಿಷ ಇರಿ ಕಾರ್ಕೊಂಡ್ರಿ, ಮೊದಲು ಇದನ್ನ ತೆಗೆದುಕೊಳ್ಳಿ.
ಏನು ಕೊಟ್ಟಪ್ಪ ಅದು?
ಇದು ಯಾವ್ದ ಬ್ಯಾಂಕ್ ಚೆಕ್ ಹಂಗ ಇದ್ದಂಗ ಐತಲ್ಲ ತಮ್ಮ.
ಇದ್ದಂಗೆ ಐತಲ್ಲ ಕಾರ್ಕೊಂಡ್ರೆ, ನಿಜವಾಗಲೂ ಅದು ಬ್ಯಾಂಕ್ ಚೆಕ್ಕೆ. ಸ್ವಲ್ಪ ಕಣ್ ತೆರೆದು ನೋಡಿ.
ಬ್ಯಾಂಕ್ ಚೆಕ್ಕ ಇದು. ಇದನ್ನ ಯಾಕೆ ನನ್ನ ಕೈ ಕೊಟ್ಲೇ ತಮ್ಮ?
ಕಾರ್ಕೊಂಡ್ರಿ, ಅದ್ರೊಳಗೆ ಎಷ್ಟು ದುಡ್ಡು ಬರ್ದೈತಿ ಅಂತ ಇಲ್ಲಿ ಎಲ್ಲರಿಗೂ ಕೇಳುವಂಗ ಸ್ವಲ್ಪ ಬಾಯ್ ಬಿಟ್ಟು ಹೇಳಿ ಕಾರ್ಕೊಂಡ್ರಿ.
ಹಂಗಂದ ತಮ್ಮ, ತಡಿಲೆ ನೋಡಿ ಹೇಳ್ತೇನೆ. 5 ಎಕ್ಕಂ ದಹಂ ಸತ್ತಂ ಸಾವಿರ ಸಾವಿರ ಲಕ್ಷ. ಸಿಕ್ಕಾಪಟ್ಟಿ ಪೂಜೆ ಬರ್ದಾರ್ರಿ. 5 ಕೋಟಿ ಅಂತ ಬರ್ದೈತಮ್ಮ. ಇದನ್ನ ಯಾಕೆ ನನ್ನ ಕೈ ಕೊಟ್ಟಿ?
ಸರಿ, ಹಾಗಾದರೆ ನಮ್ಮ ಎತ್ತುಗಳನ್ನು ಕಟ್ಟಲಿಕ್ಕೆ ನಮ್ಮ ಮನೆಯಲ್ಲಿ ಅಷ್ಟೊಂದು ಜಾಗ ಸಾಲುತ್ತಿಲ್ಲ. ಅದಕ್ಕೆ ಈ 5 ಕೋಟಿ ರೂಪಾಯಿ ಚೆಕ್ ಅನ್ನು ಇಟ್ಟುಕೊಂಡು ಈ ನಿಮ್ಮ ದಣಿಯವರ ಅರಮನೆಯನ್ನು ಆ ನಮ್ಮ ದನದ ಕೊಟ್ಟಿಗೆಗಾಗಿ ನಮಗೆ ಕೊಟ್ಟು ಬಿಡಿ.
ನನ್ನ ಮಗನೇ, ಎಂತಹ ಮಾತಲೇ ನೀನು ಮಾತನಾಡಿದ್ದು? ಸುತ್ತು 40 ಹಳ್ಳಿಗೆ ರಾಜನಾಗಿ ಮೆರೆಯುತ್ತಿರುವ MLA ಆದಿಶೇಷನ ಮನೆಗೆ ಬಂದು ಅದು ನನ್ನೆದುರಿಗೆ ನಿಂತು ಇಷ್ಟೊತ್ತು ಮಾತನಾಡಿ ಇನ್ನು ಜೀವಂತವಾಗಿದ್ದೀಯಾ ಎಂದರೆ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಮತ್ತೊಮ್ಮೆ ಹುಟ್ಟಿ ಬಂದಿದ್ದೀಯಾ ಎಂದು ತಿಳ್ಕೋ. ನನ್ನ ಬಂದೂಕಿನ ಲೈಸೆನ್ಸ್ ಅವಧಿ ಮುಗಿದ ಕಾರಣ ನನ್ನ ರಿವಾಲ್ವರ್ ಬಂದೂಕುಗಳು SP ಆಫೀಸ್ನಲ್ಲಿ ಹೋಗಿ ಬಿದ್ದಿರುತ್ತವೆ. ಅದಕ್ಕಾಗಿ ಮಗನೇ ನೀನು ಇಷ್ಟೊತ್ತು ಜೀವಂತವಾಗಿ ಮಾತನಾಡುತ್ತೀಯ.
ಏನಂದೆ? MLA ಆದಿಶೇಷನ ಮನೆಯನ್ನೇ ದನದ ಕೊಟ್ಟಿಗೆ ಮಾಡುತ್ತೀರೆಂದು ಹೇಳುತ್ತಿರುವೆಯಲ್ಲ, ನಿನಗಿನ್ನಷ್ಟು ಸೊಕ್ಕಿರಬಹುದು?
ಮತ್ತೇನಲೇ ನಾಯಿ ನನ್ನ ಮಗನೇ, ವಂಶ ಪರಂಪರೆಯಿಂದ ಕಾಪಾಡಿಕೊಂಡು ಬಂದ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಹೊಂಚು ಹಾಕಿ ಹೊಡೆಯಲು ನೋಡುತ್ತಿದ್ದೀರಲ್ಲ, ನಿಮಗೆಷ್ಟು ಧೈರ್ಯ ಇದ್ದಿರ್ಬೇಕಲೇ ಮಕ್ಕಳ.
ಹೌದು, ವಂಶ ಪರಂಪರೆಯಿಂದ ಕಾಪಾಡಿಕೊಂಡ ಈ ನಮ್ಮ ಜಮೀನನ್ನು ದಬ್ಬಾಳಿಕೆ ಮಾಡಲು ಕಿತ್ತುಳ್ಕೊ ಬಂದಿರುವೆಲ್ಲ, ನಾಚಿಕೆಯಾಗೋದಿಲ್ಲವೇ ನಿಮ್ಮ ಗಂಡು ಜನ್ಮಕ್ಕೆ?
ಲೇ, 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 ಲೇ! ಬೀದಿಯಲ್ಲಿ ಹುಟ್ಟಿರುವ ಬಿಕಾರಿ ನನ್ನ ಮಕ್ಕಳ, ಹೊಲ ಕೊಡುತ್ತೇನೆಂದು ಬಂದು ಈಗ ತಿರುಗಿ ನಮಗೆ ನಾಟಕವಾಡುತ್ತಿದ್ದೀರಲ್ಲ, ಎಷ್ಟು ಸೊಕ್ಕು ಇರಬೇಕಲೇ ನಿಮ್ಮ ಮೈಗೆ. ಬರೀ ನೋಟುಗಳಿಂದ ಕಟ್ಟಿರುವ ಈ ಕೋಟಿ ವೀರರ ಅರಮನೆಯನ್ನು ಕೇವಲ ನಿಮ್ಮ ದನಗಳನ್ನು ಕಟ್ಟಲಿಕ್ಕೆ ಕೇಳುತ್ತಿರಲ್ಲ, ಎಷ್ಟು ಧೈರ್ಯ ಮಕ್ಕಳ ನಿಮ್ಗೆ.
ಲೇ ಲೇ ಸಲಗ, ಇದು ಒಬ್ಬ ತಂದೆಯ ರಕ್ತಕ್ಕೆ ಹುಟ್ಟಿದ ದೇಹ, ನಿಮ್ಮ ಹಾಗೆ 100 ತಂದೆಯರ ರಕ್ತಕ್ಕೆ ಹುಟ್ಟಿದ ದೇಹವಲ್ಲ. ಲೇ ಮಕ್ಕಳ, ಮಲಗಿರೋ ಸಿಂಹನ ಮುಟ್ಟಿ ಎಬ್ಸಿಲ್ಲ, ತಟ್ಟಿ ಎಬ್ಸಿಲ್ಲ, ಬಡದೆಬ್ಸಿದ್ದೀರಾ. ಇನ್ನು ಮುಂದೆ ಬಾಯಿಂದ ಮಾತಾಡಿ ಹಾಗೆ ಸುಮ್ಮನೆ ಬಿಡೋದಲ್ಲ. ನಿಮ್ಮಂತ ನಾಯಿ ನನ್ನ ಮಕ್ಕಳನ್ನ ಬಾಯಿ ಹಾಕಿ ಬಗದು ಹಾಕೋದೆ.
ಲೇ ಸೊಕ್ಕಿನ ನರಿ, ಬಾಯಿ ಹಾಕಿ ಬೈಯೋದಕ್ಕೆ ನಮ್ಮನ್ನೇನು ಕೊಬ್ಬಿದ ಕುರಿಗಳೆಂದು ತಿಳಿದಿರ್ಬೇಯಾ? ಲೇ, ಹುಟ್ಟಿರುವ ಎನ್ನ ಅರ್ಧ ಆಯುಷ್ಯವನ್ನು ರಾಜಕೀಯದಲ್ಲಿ ರಾಯಭಾರ ಮಾಡಿರುವ ಆದಿಶೇಷನಿಗೆ ಕೇವಲ 4 ಎತ್ತುಗಳನ್ನು ಕಟ್ಟಿಕೊಂಡು ಅದೇ ಕೆಸರು ಗದ್ದೆಯಲ್ಲಿ ಬಿದ್ದು ಒದ್ದಾಡುತ್ತಿರುವ ನಿನಗೆ ಇಷ್ಟು ಅಹಂಕಾರವಿರಬೇಕಾದರೆ ಇನ್ನು ರಾಜ್ಯದ ತುಂಬೆಲ್ಲ ಹೆಸರು ಮಾಡಿರುವ ಈ ಆದಿಶೇಷನಿಗೆ ಇನ್ನೆಟ್ಟಿರಬೇಡ.
ಲೇ ಆದಿಶೇಷ, ನೀನು ಹೇಳಿದ ಹಾಗೆ ನಾವು ಖಾದಿಯನ್ನು ತೊಟ್ಟುಕೊಂಡು ಕಾರಿನಲ್ಲಿ ಮೆರೆದಿದ್ದರೆ ನಿಮ್ಮಂತ ರಾಜಕೀಯದ ನಾಯಿಗಳೆಲ್ಲ ಬೀದಿ ಬೀದಿಯಲ್ಲಿ ತಿರುಗಾಡಿ ಹೇಸಿಗೆಯನ್ನು ತಿಂದು ಬದುಕಬೇಕಾಗುತ್ತಿತ್ತೆಂದು ಜ್ಞಾಪಕದಲ್ಲಿಟ್ಕೋ ಮಗನೇ.
ಹೌದು, ನಾವು ದುಡ್ಡಿನಲ್ಲಿ ಬಡವರೇ ಇರಬಹುದು, ಆದ್ರೆ ಇಡೀ ನಮ್ಮ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರು ಎನ್ನುವುದು ಎಂದಿಗೂ ಮರಿಬೇಡಿ.
ಹಾಗಂತ ರಾಜಕೀಯದ ಬಗ್ಗೆ ಇವರಿಗೇನು ಗೊತ್ತಿಲ್ಲ ಎಂದು ತಿಳಿದುಕೊಂಡರೆ ಅದು ನಿಮ್ಮ ಮುಟ್ಟಾಳತನ. ನಾವೆಲ್ಲ ರೈತರು ಒಮ್ಮೆ ಮನಸ್ಸು ಮಾಡಿ ಆ ಕಾಡಕ್ಕೆ ನಿಂತರೆ ಆ ಕೇಂದ್ರದ ಕ್ಯಾಬಿನೆಟ್ ನಮ್ಮದಾಗುತ್ತ.
ಎಂದು ಈ ನಿಮ್ಮ ಗೂಗಲ್ ಅಕೌಂಟ್ ನಲ್ಲಿ ಬರೆದಿಟ್ಟುಕೊಳ್ಳಿ.
Google account ಲೇ ವಿಷ್ಣು, ರಾಜಕೀಯ ಮಾಡುವುದಂದರೆ ದನದ ಕೊಟ್ಟಿಗೆಯಲ್ಲಿ ಸೆಗಣಿ ಬಾಚು ಸುಲಭದ ಕೆಲಸ ಅಲ್ಲಲೇ. ಸುತ್ತಲೂ ಕಪಿ ಸೈನ್ಯವನ್ನು ಇಟ್ಟುಕೊಂಡು ಆ ಶ್ರೀರಾಮನಾಗೆ ರಾಜ್ಯಭಾರ ಮಾಡುವುದು ರಾಜಕೀಯ ಅಲ್ಲಲೇ. ಅದೇ 10 ತಲೆ ರಾವಣ ರಾಮನ ಹೆಂಡತಿ ಸೀತೆಯನ್ನು ಹೊತ್ತೊಯ್ದು ತನ್ನ ಬಂಧನದಲ್ಲಿ ಇಟ್ಟುಕೊಂಡು ಮೆರೆದಿದ್ದಾನಲ್ಲ, ಅದುಲೇ ರಾಜಕೀಯ ಅಂದರೆ.
ಲೇ ತಮ್ಮ, ರಾಜಕೀಯ ಮಾಡೋದಂದ್ರ ಆ ಕನ್ನಡ ಶಾಲ್ಯಾಗ SDMC ಅಧ್ಯಕ್ಷ ಆದಂಗಂತ ಮಾಡಿಯನ? ರಾಜಕೀಯ ಮಾಡಾಕಂದ್ರ ನಮ್ಮ ದನಿಯರಂಗ ಗತ್ ಬೇಕಲೇ ತಮ್ಮ, ಗತ್ ಬೇಕ.
ಲೇ ವಿಷ್ಣು, ನಿನ್ನ ಹಾಗೆ ಅದೆಷ್ಟೋ ನರಿಗಳು ಬಂದು ಈ ನಮ್ಮ ದಣಿಯವರ ಮುಂದೆ ನಾನೂ ರಾಜಕೀಯ ಮಾಡುತ್ತೇನೆ ಅಂತ ಹೇಳಿ ಮಣ್ಣಲ್ಲಿ ಮಣ್ಣಾಗಿ ಸತ್ತು ಹೋಗಿದ್ದಾರೆ. ಅಂತದ್ರಲ್ಲಿ ನೀನು ನಮ್ಮ ದಣಿಯವರ ಮುಂದೆ ನಿಂತುಕೊಂಡು ನಾನು ರಾಜಕೀಯ ಮಾಡುತ್ತೇನೆಂದು ಹೇಳುತ್ತಿರುವೆಯಲ್ಲ, ನಿನಗೆ ಅದೆಷ್ಟು ಧೈರ್ಯ ಇರಬೇಕು.
ನರಸಿಂಹ, ಹುಚ್ಚು ಹಿಡಿದ ನಾಯಿ ಕಚ್ಚಲು ಬಂದರೆ ಅದನ್ನು ಊರ ತುಂಬೆಲ್ಲ ಓಡಾಡಿಸಿ ಕೊನೆಗೆ ಅದನ್ನು ಹಿಡಿದು ಅದರ ನೆತ್ತಿಯನ್ನು ಸೀಳಬೇಕಾಗುತ್ತದೆ. ಹಾಗಂತ ಆ ನಾಯಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತದೆ, ಅದು ನಿನಗೂ ಗೊತ್ತಿರಬೇಕಲ್ಲವೇ?
ಆದಿಶೇಷ!
ಏ ವಿಷ್ಣು, ಮುಚ್ಚ ಬಾಯಿ. ಇವರ ಮನೆಗೆ ಬಂದು ಇವರ ಹೆಸರು ಹಿಡಿದು ಕರೆಯುವಷ್ಟು ದೊಡ್ಡವನಾಗಿ ಬಿಟ್ಟೆಯ?
ಅಣ್ಣ, ದೊಡ್ಡವರಿಗೆ ದೊಡ್ಡತನ ಇಲ್ಲ ಅಂದ ಮೇಲೆ ಚಿಕ್ಕವರು ಕೂಡ ದೊಡ್ಡವರು ಆಗ್ಲೇಬೇಕಲ್ಲಣ್ಣ.
ಮುಚ್ಚ ಬಾಯಿ ಬಡವ. ಬಡವನ ಕೋಪ ದವಡೆಗೆ ಮೂಲ ಎನ್ನುವ ಮಾತನ್ನು ಅರಿತುಕೊಂಡು ಮಾತನಾಡು.
ಅಲ್ಲೋ ಶಿವಣ್ಣ, ನಿಮ್ಮ ತಮ್ಮಾರಿಗೆ ನೀನಾರ ಸ್ವಲ್ಪ ಬುದ್ಧಿ ಹೇಳ. ಇಂಥ ಮೈಯಾಗ ಶಕ್ತಿ ಐತಂತ ಹೇಳಿ ಇಂಥ ಆನಿ ಕೂಡ ಜಗಳ ಮಾಡಾಕ ಬಂದ್ರ, ಆಡ್ಮರಿಗಳ ಜಗಳ ಮಾಡಾಕ ಬಂದ್ರ ಬಿದ್ದ ಅಲ್ಲೇ ಸತ್ ಹೋಕಾವ ಅಷ್ಟ.
ಧನ್ಯರ, ಹುಡುಗರ ಬುದ್ಧಿ ಏನೋ ತಿಳಿಯದೆ ನನ್ನ ತಮ್ಮಂದಿರರು ತಪ್ಪು ಮಾಡಿದ್ದಾರೆ. ದಯವಿಟ್ಟು ಇವರ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
ನೋಡ್ ಶಿವಪ್ಪ,
ದಯವಿಟ್ಟು ಇದೊಂದು ಸಾರಿ ಕ್ಷಮಿಸಿಬಿಡಿ.
ನೋಡ್ ಶಿವಪ್ಪ, ನಿನ್ನ ಮುಖವನ್ನು ನೋಡಿ ಇದೊಂದು ಸಲ ಸುಮ್ಮನಿರುತ್ತೇನೆ. ಮೊದಲು ಇವು ಮನೆಗೆ ಕರೆದುಕೊಂಡು ಹೋಗಿ ಇವರಿಗೆ ಸರಿಯಾಗಿ ಬುದ್ಧಿ ಹೇಳು. ಇವನು ನನ್ನೆದುರಿಗೆ ರಾಜಕೀಯ ಮಾಡುತ್ತೇನೆಂದು ಹಗಲುಗನಸು ಕಾಣುತ್ತಿದ್ದಾನೆ ಈ ನಿನ್ನ ತಮ್ಮ.
ರಾಜಕೀಯ ಎಂದರೇನು ಎಂದು ಅರಿತುಕೊಂಡು ಆಮೇಲೆ ರಾಜಕೀಯದ ಬಗ್ಗೆ ಮಾತನಾಡಲು ಹೇಳು ಈ ನಿನ್ನ ತಮ್ಮನಿಗೆ.
ಏ ಮುಚ್ಚು ಬಾಯಿ ಸರ್ಕಾರದ ನಾಯಿ, ನಿನ್ನಂತ ಕಂತ್ರಿ ಸರ್ಕಾರಕ್ಕೇನು ಗೊತ್ತು ಈ annadatana takattu? ಸರ್ಕಾರದ ಒಬ್ಬ ಗುಲಾಮನಾಗಿ ನಮ್ಮಂತ ಪ್ರಜೆಗಳನ್ನು ಈ ರೀತಿಯಾಗಿ ಪ್ರಶ್ನಿಸುವುದನ್ನು ಬಿಟ್ಟು ಅದೇ ಪ್ರಜೆಗಳ ಮಧ್ಯೆ ನೀನು ಅಂತೂ ಪ್ರಜೆಯಾಗಿ ಈ ಸರ್ಕಾರವನ್ನು ಪ್ರಶ್ನಿಸುವುದನ್ನು ಕಲಿತುಕೋ. ಅಂದಾಗ ಈ ನಮ್ಮ ದೇಶವಾದರೂ ಉದ್ಧಾರವಾಗುತ್ತದೆ. ನೋಡು, ನಾವು ರೈತರಾದ ಮಾತ್ರಕ್ಕೆ ನಮಗೇನು ಗೊತ್ತಿಲ್ಲ ಎಂದು ತಿಳಿದುಕೊಂಡರೆ ಅದು ನಿನ್ನ ಮುಟ್ಟಾಳತನ. ಈ ರೈತ ಒಮ್ಮೆ ಮನಸ್ಸು ಮಾಡಿ ನೇಗಿಲವನ್ನು ಬಿಟ್ಟು ರಾಜಕೀಯ ಮಾಡುವುದಕ್ಕೆ ನಿಂತರೆ, ಲೇ, ರಾಜಕೀಯ ಮಾಡುವುದರಲ್ಲಿ ನಿಮ್ಮಪ್ಪ ಎಂದು ತಿಳಿದುಕೋ ಮಗನೇ.
ಎತ್ತಿರಬೇಕು ನನ್ನ ಮಗನೇ. ರೈತ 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 ರೈತನೆಂದು ಯಾಕೆ ಗಂಟಲು ಹರಿದುಕೊಳ್ಳುತ್ತಿರುವೆಯೋ? ಲೇ ವಿಷ್ಣು, ಅದೇ ನೀನು ನಿಜವಾದ ರೈತರ ರಕ್ತಕ್ಕೆ ಹುಟ್ಟಿದ್ದೇ ಆದರೆ, ನಿಜವಾದ ರೈತನೆಂಬ ತಾಕತ್ತು ನಿನ್ನಲ್ಲಿ ಇದ್ದಿದ್ದೇ ಆದರೆ, ಅದೇ ಮುಂದೆ ಬರುವ ಚುನಾವಣೆಯಲ್ಲಿ ನನ್ನೆದುರಿಗೆ ನಿಂತು ಗೆದ್ದು ತೋರಿಸು. ಅವಾಗ ಗೊತ್ತಾಗುತ್ತದೆ ಮಗನೇ ಈ ನಿನ್ನ ರೈತನ ತಾಕತ್ತು ಎಂತದ್ದು ಅಂತ.
ಏಯ್ ಮುಚ್ಚಲೆ ಬಾಯಿನ, ನಿನ್ನಂತ ಕೆಟ್ಟ ಸರ್ಕಾರಕ್ಕೇನು ಗೊತ್ತು ಈ ಅನ್ನದಾತರ ತಾಕತ್ತು? ಏಯ್, ಇನ್ನು ಮುಂದೆ ಶುರುವಾಯ್ತೆಂದು ತಿಳಿದುಕೋ ನಮ್ಮ ನಿಮ್ಮ ನಡುವೆ ಈ ರಾಜಕೀಯದ ಮಹಾಯುದ್ಧ. ಇದೇ ಮುಂಬರುವ ಚುನಾವಣೆಯಲ್ಲಿ ನಿನ್ನೆದುರಿಗೆ ಈ ನಮ್ಮಣ್ಣನನ್ನು ನಿಲ್ಲಿಸಿ ಈ ನಮ್ಮಣ್ಣ ಗೆದ್ದು ಬರುವ ಹಾಗೆ ಮಾಡದಿದ್ದರೆ ನಾನು ಶಿವಣ್ಣನ ತಮ್ಮ ವಿಷ್ಣು ವಿಷ್ಣುವಿನೇ ಅಲ್ಲ ಎಂದು ತಿಳಿದುಕೋ. ಒಂದು ವೇಳೆ ಆ ಯುದ್ಧದಲ್ಲಿ ನೀನು ಗೆದ್ದು ನಾವು ಸೋತರೆ, ನೀನು ಹೇಳಿದ ಹಾಗೆ ನಾವು ಆ ರೈತನ ರಕ್ತಕ್ಕೆ ಹುಟ್ಟಿದವರಲ್ಲ ಅಂತ ತಿಳಿದುಕೊಳ್ಳುತ್ತೇವೆ. ಒಂದು ವೇಳೆ ಆ ಯುದ್ಧದಲ್ಲಿ ನೀನು ಸೋತು ಆ ನಮ್ಮನ್ನ ಗೆದ್ದರೆ ನೀನು ಕೂಡ ನಮ್ಮ ತಂದೆಗೆ ಹುಟ್ಟಿದ್ದೀಯಾ ಅಂತ ನಾವು ತಿಳಿದುಕೊಳ್ಳುತ್ತೇವೆ. ಬರುತ್ತೇನೆ ಅಣ್ಣ ವಿಜಯ್, ನಡೆಯಿರಿ ಹೋಗೋಣ.
ಗಡ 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 ಗುಡು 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 ವಿಷ್ಣು ವರ್ಧನ ವಿಷ್ಣು ವರ್ಧನ.
ಮಿಸ್ಟರ್ ಆದಿಶೇಷ, ಮುಂದೊಂದು ದಿನ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದಾಗ ಗೊತ್ತಾಗುತ್ತದೆ ಈ ರೈತನ ತಾಕತ್ತು ಎಂತಹದ್ದು ಎಂದು. ರಾಜಕೀಯದಲ್ಲಿ ನಾನೇ ರಾಜನೆಂದು ಅಹಂಕಾರದಿಂದ ಮೆರೆಯುವುದನ್ನು ಬಿಟ್ಟು ಈ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಮೊದಲು ಮರ್ಯಾದೆ ಕೊಡುವುದನ್ನು ಕಲಿತುಕೋ. ಅಂದಾಗ ನಿನಗೆ ಒಳ್ಳೆಯ ರಾಜಕಾರಣಿ ಎಂದು ಎಲ್ಲರೂ ಅಭಿಮಾನದಿಂದ ತಲೆಬಾಗುತ್ತಾರೆ. ಇಲ್ಲವಾದರೆ ಮುಂದೊಂದು ದಿನ ಈ ರೈತ ಬೆಳೆದ ಅನ್ನ ನಿನಗೆ ವಿಷವಾಗಿ ರಕ್ತ ಕಾರಿ ಸಾಯುತ್ತೀಯ ಮಗನೇ, ಎಚ್ಚರ.
ಆ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಅವರು ಹುಟ್ಟಿದ ನಾಡಲ್ಲಿ ನಾನು ಹುಟ್ಟಿದ್ದೇನೆ. ನಮ್ಮ ಕನ್ನಡದ ಕಂದ, ಹೆಸರಾಂತ ನಟರಾದ ಅಪ್ಪು ಅವರು ಜನಿಸಿದ ಈ ಕನ್ನಡ ಮಣ್ಣಲ್ಲಿ ನಾನು ಜನಿಸಿದ್ದೇನೆ. ಈ ಕನ್ನಡ ಮಣ್ಣಿಗಾಗಿ ದುಡಿಯುತ್ತೇನೆ, ಈ ಕನ್ನಡ ಮಣ್ಣಿನಲ್ಲೇ ಮಡಿಯುತ್ತೇನೆ. ಲೇ ಸಲಗ, ನೀನು ನೋಟಿನಿಂದ ಕಟ್ಟಿರುವ ಈ ನಿನ್ನ ಅರಮನೆ ಪ್ರತಿಯೊಬ್ಬ ರೈತನು ಮೆಟ್ಟು ಮೆಟ್ಟಿನ ಸಮಾನ ಎಂದು ತಿಳಿದುಕೋ ಮಗನೇ. ಎಚ್ಚರ, ಬರ್ತೀನಿ.
ಗಡ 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 ಗುಡು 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 ಈ ವಿಷ್ಣು, ಈ ವಿಷ್ಣು.
ಎಚ್ಚರ, ನನಗೆ ಎಚ್ಚರ ಹೇಳಲು ಬಂದಿರುವೆಯಾ? ಹೋಗು ಕೂಸೆ ಹೋಗು. ನಿನ್ನಂತ ಎಷ್ಟೋ ಅನ್ನದಾತರಿಗೆ ಈ ನನ್ನ ರಾಜಕೀಯ ಕುತಂತ್ರದಿಂದ ಹೊಟ್ಟೆಗೆ ವಿಷ ಹಾಕಿ ಸುಡಗಾಡಕ್ಕೆ ಅಟ್ಟಿರುವ ಈ ಆದಿಶೇಷನಿಗೆ ರಾಜಕೀಯದ ಬಗ್ಗೆ ಪಾಠ ಮಾಡಲು ಬಂದಿರುವೆಯಾ? ಯಾ ತಪ್ಪು ಮಾಡಿಬಿಟ್ಟೆ ವಿಷ್ಣು, ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಹುತ್ತದಲ್ಲಿ ಮಲಗಿರುವ ಕಾಳಿಂಗ ಸರ್ಪವನ್ನು ಎಬ್ಬಿಸಿ ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೋಡ್ತಾ ಇರು ವಿಷ್ಣು, ಅದೇ ಮುಂದೆ ಬರುವ ಚುನಾವಣೆಯಲ್ಲಿ ನಿಮ್ಮಣ್ಣನನ್ನು ಗುದ್ದಿ ಕೆಡವಿ ಅವನ ಮೇಲೆ ಗದ್ದಿಗೆ ಕಟ್ಟದಿದ್ದರೆ ನಾನು ಶರವೇಗದ ಸರದಾರ, ರಾಜಕೀಯ ರಾವಣ ಆದಿಶೇಷನಲ್ಲವನ್ನು ತಿಳಿದುಕೋ ಮಗನೇ.
ಅಣ್ಣ, ಸುಳ್ಳಿಗೆ ಕಿಮ್ಮತ್ತಿರದ ಈ ಹೊಲಸು ರಾಜಕೀಯದಲ್ಲಿ ಇದೇ ಒಂದೊಂದು ಪ್ರಜೆಗೆ ಓಟಿಗೆ ಒಂದೊಂದು ನೋಟನ್ನು ಎಸೆದರೆ ನಮ್ಮಂತ ಶ್ರೀಮಂತರನ್ನು ತಾನಾಗೆ ಹುಡುಕಿಕೊಂಡು ಬರುತ್ತಾರೆ. ಅಂಥದ್ರಲ್ಲಿ ಇವನ ಬಗ್ಗೆ ನೀನೇಕೆ ತಲೆ ಕೆಡಿಸಿಕೊಳ್ಳುತ್ತಿರುವೆ ಅಣ್ಣ? ಈ ರಾಜಕೀಯದಲ್ಲಿ ನಮ್ಮ ಪರ ಗೆದ್ದೇ ಗೆಲ್ಲುತ್ತೇನೆ ಅಂತ ಬಂದ ಎಷ್ಟೋ ಪರಾಕ್ರಮಿಗಳನ್ನ ಆ ಪರಮಾತ್ಮನ ಹತ್ತಿರ ಕಳಿಸಿರುವಾಗ ಇನ್ನು ಇವನ್ಯಾವ ಬೀದಿ ನಾಯಿ ಬಿಡಣ್ಣ ನಿನ್ನ ಸಮ.
ಹೋಗು ವಿಷ್ಣು, ಹೋಗು. ಆ ನಿಮ್ಮ ಅಣ್ಣನನ್ನು ಈ ನಮ್ಮ ದಣಿವರ ಮುಂದೆ ನಿಂದಿರಿಸಿ ಹೇಗೆ ಆರಿಸಿ ತರುತ್ತೀಯ ಎಂದು ನಾನು ನೋಡುತ್ತೇನೆ. ಗೌಡ್ರೆ, ಅದೇ ಮುಂದೆ ಬರುವ ಚುನಾವಣೆ ಒಳಗಾಗಿ ಅವರಿಬ್ಬರ ಅಣ್ಣ ತಮ್ಮಂದಿರ ರುಂಡವನ್ನು ಕತ್ತರಿಸಿ ನಿಮ್ಮಿಬ್ಬರ ಪಾದದಡಿಗೆ ಹಾಕದಿದ್ದರೆ ನಾನು ಸಿಂಹ.
ಉಗ್ರ ನರಸಿಂಹನೇ ಅಲ್ಲವೆಂದು ತಿಳಿದುಕೊಳ್ಳಿ.
ದನ್ಯಾರ ದನ್ಯಾರ, ಆಡೋಂಗೊತ್ತು ಆಟ, ಮಾಡೋಂಗೊತ್ತು ಮಾಟ, ಅವನಿಗೇನು ಗೊತ್ತರಿ ನಮ್ಮ ಗೂಟ. ಮುಂದ್ ನಾ ಹೇಳ್ತೇನೆ ನಡ್ರಿ, ಹೋಗೋ ನಡ್ರಿ ಗೌಡ್ರ, ಈಗ ಹೋಗೋ ನಡ್ರಿ.
ಪುಟ್ಟಪ್ಪ, ಇನ್ನು ನಮ್ಮ ಮುಂದಿನ ಕೆಲಸ?
ಅದ ಐತಲ್ರಿ, ಐಬ್ಯಾಗ ಮೀಟಿಂಗ್ ಅಂತಂತ ಹೋಗುದ್ರಿ, ಸ್ವಲ್ಪ ಎಣ್ಣೆ ತಗೊಂಡ ಕುಂತ ರೆಸ್ಟ್ ಮಾಡಿ ಬರೋಣ ನಡ್ರಿ.
ಹಾ, ನಡೆ, ಹಾಗಾದ್ರೆ ಹೋಗೋಣ.
ಹೇ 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 ಹೇ.